ಸ್ನೇಹಿತರೆ, ಇಂದಿನ ತರಗತಿಗೆ ನಿಮ್ಮೆಲ್ಲರಿಗೂ ಕೂಡ ಸ್ವಾಗತ. ಇಂದಿನ ತರಗತಿಯಲ್ಲಿ ಯಥಾವತ್ತಾಗಿ ನಾವು ಟಿ ಇ ಟಿ ಎರಡು ಸಾವಿರದ ಹದಿನಾಲ್ಕರಿಂದ ಇಪ್ಪತ್ನಾಲ್ಕರವರೆಗೆ ಸಂಬಂಧಪಟ್ಟ ಹಾಗೆ ಸಮಾಜ ವಿಜ್ಞಾನದಲ್ಲಿ ಸಾರ್ವಜನಿಕ ಆಡಳಿತ ಮತ್ತು ವ್ಯವಹಾರ ಅಧ್ಯಯನಕ್ಕೆ ಸಂಬಂಧಪಟ್ಟ ಹಾಗೆ ಏನೆಲ್ಲ ಪ್ರಶ್ನೆಗಳನ್ನ ಕೇಳಿದ್ದಾರೆ ಅಂತ ನೋಡ್ತಾ ಹೋಗೋಣ ಬನ್ನಿ. ಇದು ಕೂಡ ಘಟಕವಾರು ವಿಶ್ಲೇಷಣೆ ಇರುತ್ತೆ, ವಿವರಣೆಗಳನ್ನ ಒಳಗೊಂಡಿರ್ತದೆ, ಜೊತೆಗೆ ಇಲಾಖಾ ಕೀ ಉತ್ತರಗಳೊಂದಿಗೆ ಇರುತ್ತೆ ಅಂತ ಹೇಳ್ತಾ ಇವತ್ತಿನ ತರಗತಿಗೆ ಹೋಗುವ ಮುನ್ನ ನೀವು ಇನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ. ಯಾಕೆ ಅಂತಂದರೆ ಟಿ ಇ ಟಿ ತುಂಬ ಹತ್ರದಲ್ಲೇ ಇರೋದ್ರಿಂದ ನೀವು ಯಾವಾಗಾದರೂ ಕೂತು ಒಂದು ಅರ್ಧ ಗಂಟೆ ವಿಡಿಯೋವನ್ನು ನೋಡಿದ್ದೆ ಆದರೆ ದಿನಪೂರ್ತಿ ಏನನ್ನು ಓದಬೇಕು ಅಂತೇಳಿ ನಿಮಗೆ ಅನುಕೂಲ ಆಗುತ್ತೆ ಅಂತ ಹೇಳ್ತಾ ಸ್ನೇಹಿತರೆ ತರಗತಿ ಹೋಗೋಣ ಬನ್ನಿ. ಇಂದಿನ ವಿಡಿಯೋಗಳ ರೀತಿ ಇತಿಹಾಸ, ಭೂಗೋಳದ ಶಾಸ್ತ್ರ ಇದರಲ್ಲಿ ಬ್ಲೂ ಬ್ಲೂ ಪ್ರಿಂಟ್ ಏನು ಕೊಟ್ಟಿಲ್ಲ. ಯಾಕೆ ಅಂತಂದರೆ ಒಂದು ಹತ್ತು ಹದಿನೈದು ಪ್ರಶ್ನೆಗಳು ಮಾತ್ರ ಇದ್ದಾವೆ, ಈಸಿಯಾಗಿದ್ದಾವೆ. ಮತ್ತು ಏಯ್ತ್ ನೈನ್ತ್ ಟೆಕ್ಸ್ಟ್ ಬುಕ್ಗಳಲ್ಲಿ ಈ ಸಂಬಂಧಿತ ಪಾಠಗಳು ಸಿಗ್ತಾ ಇರ್ತವೆ ಅಂತ ಸಿಗುತ್ತೆ ಅಂತ ಹೇಳ್ತಾ ಇಂದಿನ ತರಗತಿಗೆ ಹೋಗೋಣ ಬನ್ನಿ. ಬ್ಲೂ ಪ್ರಿಂಟ್ ಅವಶ್ಯಕತೆ ಇಲ್ಲ. ಯಾಕೆ ಅಂತಂದರೆ ಹೆಚ್ಚಿನ ಪ್ರಶ್ನೆಗಳನ್ನ ಯಾವುದ್ರ ಮೇಲೆ ಕೇಳಿದಾನೆ ಇಲ್ಲಿ ಅಂತಂದರೆ ಸಾರ್ವಜನಿಕ ಆಡಳಿತದ ಸಂಬಂಧಪಟ್ಟಂತಹ ತಜ್ಞರ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ಕೇಳಿದ್ದಾರೆ, ಹೇಳಿಕೆಗಳನ್ನ ಕೇಳಿದ್ದಾರೆ, ಜೊತೆಗೆ ಬ್ಯಾಂಕಿಂಗ್ ಉದ್ಯಮದ ಬಗ್ಗೆ ಒಂದು ಸ್ವಲ್ಪ ಪ್ರಶ್ನೆಗಳನ್ನ ಕೇಳಿದ್ದಾರೆ, ಬೇಟೆಯಾಡುವ ಸಮಾಜ, ಪ್ರಾಣಿ ಸಮಾಜ, ಆರಂಭಿಕ ಸಮಾಜಗಳ ಬಗ್ಗೆ ಒಂದಷ್ಟು ಪ್ರಶ್ನೆಗಳನ್ನ ಕೇಳಿದ್ದಾರೆ. ಹಾಗಾಗಿ ಕ್ವಿಕ್ ಆಗಿ ನೋಡ್ತಾ ಹೋಗೋಣ ಬನ್ನಿ, ನಿಮ್ಗೊಂದು ಐಡಿಯಾ ಇರುತ್ತೆ. ಯಾಕೆಂದ್ರೆ ಹದಿನಾಲ್ಕರಿಂದ ಇಪ್ಪತ್ನಾಲ್ಕರವರೆಗಿನ ಎಲ್ಲ ಪ್ರಶ್ನೆಗಳು ಒಂದು ಕಡೆ ಸಿಗುತ್ತೆ ಸಾರ್ವಜನಿಕ ಆಡಳಿತ ಮತ್ತು ವ್ಯವಹಾರ ಅಧ್ಯಯನಕ್ಕೆ ಸಂಬಂಧಪಟ್ಟ ಹಾಗೆ. ಖಾಸಗಿ ಒಡೆತನಕ್ಕೆ ಆಸ್ಪದವಿಲ್ಲದ ಲಕ್ಷಣವನ್ನು ಹೊಂದಿರುವ ಸರ್ಕಾರವು ಈ ಮುಂದಿನವುಗಳಲ್ಲಿ ಯಾವುದು ಅಂತೇಳಿ ಎರಡ್ ಸಾವಿರದ ಹದಿನೈದರಲ್ಲಿ ಪ್ರಶ್ನೆ ಬಂದಿದೆ. ಅದರಲ್ಲಿ ಯಾವುದು ಅಂತಂದ್ರೆ ಕಮ್ಯುನಿಸ್ಟ್. ಇದು ಕಮ್ಯುನಿಸ್ಟಲ್ಲಿ ಖಾಸಗಿ ಒಡೆತನದಕ್ಕೆ ಆಸ್ಪದ ಇರೋದಿಲ್ಲ ಅಂತೇಳಿ. ನೆಕ್ಸ್ಟ್ ಇದಾದ ನಂತರ ಸಾರ್ವಜನಿಕ ಆಡಳಿತ ಎಂಬ ಪದವನ್ನು ಮೊಟ್ಟ ಮೊದಲಿಗೆ ಬಳಕೆ ಬಳಸಿದವರು ಯಾರು ಅಂತೇಳಿ ಪ್ರಶ್ನೆಯನ್ನು ಕೇಳಿದ್ದಾರೆ. ಅಲೆಕ್ಸಾಂಡರ್ ಹ್ಯಾಮಿಲ್ಟನ್, ವುಡ್ರೋ ವಿಲ್ಸನ್, ಪಿಪ್ನರ್ ಮತ್ತು ಲೂಥರ್ ಗುರಿಕ್ ಅಂತೇಳಿ. ಇಲ್ಲಿ ವುಡ್ರೋ ವಿಲ್ಸನ್ ಅಂತಕ್ಕಂಥದ್ದು ಸರಿಯಾದಂಥ ಉತ್ತರ ಆಗಿರುತ್ತೆ. ಇದು ಎರಡ್ ಸಾವಿರದ ಇಪ್ಪತ್ತರ ಪ್ರಶ್ನೆ ಆಗಿರುತ್ತೆ. The study of administration ಎಂಬ ಪುಸ್ತಕದಲ್ಲಿ ಮೊಟ್ಟ ಮೊದಲಿಗೆ ಸಾವಿರದ ಎಂಟುನೂರ ಎಪ್ಪತ್ತೇಳರಲ್ಲಿ ಸಾರ್ವಜನಿಕ ಆಡಳಿತ ಎಂಬ ಪದವನ್ನು ಪರಿಚಯಿಸ್ತಾರೆ. ಆದ್ದರಿಂದ ಇವರನ್ನು ಸಾರ್ವಜನಿಕ ಆಡಳಿತದ ಪಿತಾಮಹ ಅಂತಲೂ ಕೂಡ ಕರೀತೀವಿ. ಚೆನ್ನಾಗಿ ನೆನಪಿಟ್ಕೊಳ್ಳಿ, ಸಾರ್ವಜನಿಕ ಆಡಳಿತದ ಪಿತಾಮಹ ಯಾರು? ವುಡ್ರೋ ವಿಲ್ಸನ್ ಅಂತೇಳಿ. ಇವರು ಅಮೆರಿಕ ಸಂಯುಕ್ತ ಸಂಸ್ಥಾನದ ಇಪ್ಪತ್ತೆಂಟನೇ ಅಧ್ಯಕ್ಷರಾಗಿ ಕೂಡ ಇರ್ತಾರೆ ಸಾವಿರದ ಒಂಬೈನೂರ ಹದಿಮೂರರಿಂದ ಸಾವಿರದ ಒಂಬೈನೂರ ಇಪ್ಪತ್ತೊಂದರ ಅವಧಿಯಲ್ಲಿ. ಓಕೆನಾ, ಇದಿಷ್ಟು ಕೂಡ. ನೆಕ್ಸ್ಟ್ ಇದಾದ ನಂತರ ವ್ಯಕ್ತಿಯ ನೈಸರ್ಗಿಕ ಹಕ್ಕುಗಳ ಕುರಿತು ಮೊದಲ ಬಾರಿಗೆ ವ್ಯವಸ್ಥಿತವಾದ ಚರ್ಚೆಗಳನ್ನು ಮಾಡಿದವರು ಯಾರು ಅಂತ ಹೇಳಿ ಕೇಳಿದರೆ, ಹೇಳಿದ್ನಲ್ಲ ಆಲ್ಮೋಸ್ಟ್ ಎಲ್ಲ ತಜ್ಞರ ಬಗ್ಗೆ ಹೆಚ್ಚಿನ ಪ್ರಶ್ನೆಗಳನ್ನ ಕೇಳಿದ್ದಾರೆ. ಮಾಂಟೆಸ್ಟ್, ಅರಿಸ್ಟಾಟಲ್, ರೂಸೋ, ಜಾನ್ ಲಾಕ್ ಅಂತೇಳಿ. ಸರಿಯಾದಂಥ ಉತ್ತರ ಜಾನ್ ಲಾಕ್. ಇದು ಎರಡ್ ಸಾವಿರದ ಇಪ್ಪತ್ತರ ಪ್ರಶ್ನೆ ಆಗಿರುತ್ತೆ. ನೆಕ್ಸ್ಟ್ ಇವರನ್ನು ಉದಾರತ್ವದ ಪಿತಾಮಹ ಅಂತಲೂ ಕೂಡ ಕರೀತಾರೆ, ನೆನ್ಪಿಟ್ಕೊಳ್ಳಿ, ನೋಡ್ಕೊಳ್ಳಿ ಚೆನ್ನಾಗಿ. ನೆಕ್ಸ್ಟು ವ್ಯಕ್ತಿಯ ನೈಸರ್ಗಿಕ ಹಕ್ಕುಗಳ ಕುರಿತು ಮೊದಲ ಬಾರಿಗೆ ಚರ್ಚಿಸಿದವರು ಇವರು ಯಾರು? ಜಾನ್ ಲಾಕ್ ಅಂತ ಹೇಳಿ. ನೆಕ್ಸ್ಟ್ ಮುಂದಿನ ಪ್ರಶ್ನೆಗೆ ಹೋಗೋಣ. ಕೆಳಗಿನ ಹೇಳಿಕೆಗಳನ್ನು ಓದಿರಿ ಅಂತೇಳಿ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಕೊಟ್ಟಿದ್ದಾರೆ. ಇವರು ಬ್ರಿಟಿಷ್ ಸಮಾಜಶಾಸ್ತ್ರಜ್ಞ ಅಂತೇಳಿ ಒಂದು ಪ್ರ ಹೇಳಿಕೆ ಇದೆ. ಎರಡನೇದು, ಇವರು ಸಮಾಜದ ವಿಕಾಸವನ್ನು ಅಧ್ಯಯನ ಮಾಡಿದರು ಅಂತ ಹೇಳಿದರೆ ಯಾರು ಅಂತೇಳಿ ಪ್ರಶ್ನೆ. Auguste Comte, Emile Durkheim, ಹರ್ಬರ್ಟ್ ಸ್ಪೆನ್ಸರ್, ಮ್ಯಾಕ್ಸ್ ವೆಬರ್ ಅಂತೇಳಿ. ಸರಿಯಾದಂಥ ಉತ್ತರ ಬಂದು ಹರ್ಬರ್ಟ್ ಸ್ಪೆನ್ಸರ್ ಅಂತಕ್ಕಂಥವರು ಈ ಬ್ರಿಟಿಷ್ ಸಮಾಜಶಾಸ್ತ್ರಜ್ಞರು, ಜೊತೆಗೆ ಸಮಾಜ ವಿಕಾಸವನ್ನು ಅಧ್ಯಯನ ಮಾಡಿದವರು ಅಂತೇಳಿ. ನೆಕ್ಸ್ಟ್ ಇದಾದ ನಂತರ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ತೊಂಬತ್ ತೊಂಬತ್ತನೇ ಪ್ರಶ್ನೆ ಆಗಿತ್ತು, ಸೋಷಿಯಲ್ ಕಾಂಟ್ರಾಕ್ಟ್ ಎಂಬ ಗ್ರಂಥವನ್ನು ರಚಿಸಿದವರು ಯಾರು ಅಂತೇಳಿ ಕೇಳಿದ್ದಾರೆ. ರೂಸೋ ಅಂತಕ್ಕಂಥವ್ರು ಸೋಷಿಯಲ್ ಕಾಂಟ್ರಾಕ್ಟ್ ಎಂಬ ಗ್ರಂಥವನ್ನು ರಚನೆ ಮಾಡಿದ್ದಾರೆ. ನೆಕ್ಸ್ಟ್ ಮುಂದಿನ ಪ್ರಶ್ನೆ, ಸಾಮಾಜಿಕ ವರ್ತನೆಯನ್ನು ಅರ್ಥೈಸುವ ಅಧ್ಯಯನವೇ ಸಮಾಜಶಾಸ್ತ್ರ ಎಂದು ಹೇಳಿದವರು ಯಾರು ಅಂತ ಹೇಳಿ ಕೇಳಿದ್ದಾರೆ. Auguste Comte, Max Weber, Emile Durkheim, Karl Marx. ಸಾಮಾಜಿಕ ವರ್ತನೆಯನ್ನು ಅರ್ಥೈಸುವ ಅಧ್ಯಯನವೇ ಸಮಾಜಶಾಸ್ತ್ರ ಅಂತ ಹೇಳಿದವರು ಮ್ಯಾಕ್ಸ್ ವೆಬರ್ ಅಂತಕ್ಕಂಥವ್ರು. ಆಲ್ರೆಡಿ ಹೇಳಿದೀವಿ ಸ್ನೇಹಿತರೆ, ಸಮಾಜಶಾಸ್ತ್ರಜ್ಞರ ಹೇಳಿಕೆಗಳ ಬಗ್ಗೆ ಒಂದಷ್ಟು ಪ್ರಶ್ನೆಯನ್ನು ಕೇಳಿದ್ದಾರೆ, ನೋಡ್ಕೊಳ್ಳಿ. ಎಮಿಲಿ ಡರ್ಕಿಮ್ ರವರು ಈ ದೇಶದ ಪ್ರಸಿದ್ಧ ಸಮಾಜಶಾಸ್ತ್ರಜ್ಞರು ಅಂತ ಹೇಳಿ ಕೇಳಿದ್ದಾರೆ. ಯಾವ ದೇಶದವರು ಎಮಿಲಿ ಡರ್ಕಿಮ್ ಅಂದರೆ ಫ್ರಾನ್ಸ್ ದೇಶದಂಥವ್ರು, ಫ್ರಾನ್ಸ್ ದೇಶದವರು. ನೆಕ್ಸ್ಟು ಈ ಕೆಳಗಿನ ಹೇಳಿಕೆಗಳನ್ನು ಗಮನಿಸಿ ಸರಿಯಾದ ಉತ್ತರವನ್ನು ಆಯ್ಕೆ ಮಾಡಿ ಅಂತ ಇಪ್ಪತ್ತರಲ್ಲಿ ಪ್ರಶ್ನೆ ಕೇಳಿದ್ದಾರೆ. ಸ್ಟಾನ್ಫರ್ಡ್ ವಿಶ್ವವಿದ್ಯಾಲಯದಲ್ಲಿದ್ದಾಗ ನಡೆದ ವಿದ್ಯಾರ್ಥಿ ಚಳುವಳಿಯಲ್ಲಿ ಇವರ ಕಾರ್ಯಕ್ಷೇತ್ರ ಟಿಪ್ಪಣಿಗಳು ಬೆಂಕಿಗೆ ತುತ್ತಾದವು. The ರಿಮೆನ್ ರಿಮೆಂಬರ್ಡ್ ವಿಲೇಜ್ ಎಂಬ ಸಾರ್ವಜನಿಕ ಕೃತಿಯನ್ನು ಸಾವಿರದ ಒಂಬೈನೂರ ಎಪ್ಪತ್ತಾರರಲ್ಲಿ ಪ್ರಕಟಣೆ ಮಾಡಿದ್ದರು. ಸಾವಿರದ ಒಂಬೈನೂರ ಐವತ್ತ ಎರಡರಲ್ಲಿ ಇವರ ಗುರುಗಳಾದ ಎ ಆರ್ ರ್ಯಾಡ್ಕ್ಲಿಫ್ ಬ್ರೌನ್ ಮಾರ್ಗದರ್ಶನದಲ್ಲಿ ದಕ್ಷಿಣ ಭಾರತದ ಕೊಡವರ ಧರ್ಮ ಮತ್ತು ಸಮಾಜ ಎಂಬ ಪುಸ್ತಕವನ್ನು ಬರೆದರು ಅಂತೇಳಿ. ಯಾರು ಈ ಬರೆದಿರೋರು ಅಂತಂದರೆ ಎಂ ಎಸ್ ಶ್ರೀನಿವಾಸ್ ಅಂತಕ್ಕಂಥವ್ರು. ಇದು ಕೂಡ ಏಯ್ತ್ ನೈನ್ತ್ ಟೆಕ್ಸ್ಟ್ ಬುಕ್ಕಲ್ಲೇ ಸಿಗುತ್ತೆ, ನೋಡ್ಕೊಳ್ಳಿ ಅಂತ ಹೇಳ್ತಾ ಮುಂದೆ ಹೋಗೋಣ ಬನ್ನಿ. ಕೆಳಗಿನ ಹೇಳಿಕೆಗಳನ್ನು ಓದಿ ಸರಿಯಾದ ಆಯ್ಕೆಯನ್ನು ಆರಿಸಿ ಅಂತೇಳಿ ಇಪ್ಪತ್ನಾಲ್ಕರಲ್ಲಿ ಕೇಳಿದ್ದಾರೆ. ಹಳೆ ಪ್ರಶ್ನೆ ಪತ್ರಿಕೆಗಳಲ್ಲಿ ಹೆಚ್ಚು ಪ್ರಶ್ ಪ್ರಶ್ನೆಗಳನ್ನ ಕೇಳ್ತಿರಲಿಲ್ಲ ಈ ವಿಚಾರಗಳಲ್ಲಿ. ಇತ್ತೀಚೆಗೆ ಎರಡು ಸಾವಿರದ ಇಪ್ಪತ್ತೆರಡು, ಇಪ್ಪತ್ತ್ಮೂರು, ಇಪ್ಪತ್ನಾಲ್ಕರಲ್ಲಿ ಹೆಚ್ಚು ಪ್ರಶ್ನೆಗಳನ್ನ ಕೇಳಿದ್ದಾರೆ. ಎಮಿಲಿ ಡರ್ಕಿಮ್ರವರು ಸಮಾಜಶಾಸ್ತ್ರವನ್ನು ವಿಜ್ಞಾನವಾಗಿ ಮಾಡಲು ಶ್ರಮಿಸಿದರು. ಸಾವಿರದ ಒಂಬೈನೂರ ಹದಿನಾಲ್ಕರಲ್ಲಿ ಮದ್ರಾಸ್ ವಿಶ್ವವಿದ್ಯಾಲಯದಲ್ಲಿ ಸಮಾಜಶಾಸ್ತ್ರವನ್ನು ಪರಿಚಯ ಪರಿಚಯಿಸಲಾಗಿತ್ತು. ಕಲ್ಚರ್ ಎಂಬ ಪದವು ಲ್ಯಾಟಿನ್ ಭಾಷೆಯ ಕೊಲೇರ್ ಎಂಬ ಪದದಿಂದ ಬಂದಿದೆ. ಮ್ಯಾಕ್ಸ್ ವೆಬರ್ ರವರು ನೌಕರಶಾಹಿ ಮತ್ತು ಕ್ರಿಶ್ಚಿಯನ್ ಧರ್ಮದ ಕುರಿತು ಸಮಾಜಶಾಸ್ತ್ರೀಯ ಅಧ್ಯಯನವನ್ನು ಮಾಡಿದರು ಅಂತೇಳಿ ಪ್ರಶ್ನೆ ಇದೆ. ಇಲ್ಲಿ ಸರಿಯಾದಂಥ ಉತ್ತರ ಸಾವಿರದ ಒಂಬೈನೂರ ಹದಿನಾಲ್ಕರಲ್ಲಿ ಮದ್ರಾಸ್ ವಿಶ್ವವಿದ್ಯಾಲಯದಲ್ಲಿ ಸಮಾಜಶಾಸ್ತ್ರವನ್ನು ಪರಿಚಯಿಸಲಾಯಿತು ಅಂತಕ್ಕಂಥದ್ದು ಎರಡನೇದು ಸರಿಯಾದಂಥ ಉತ್ತರ ಆಗಿರುತ್ತೆ. ಹೊಂದಿಸಿ ಬರೆಯಿರಿ ಕೇಳಿದರೆ ಪಾಸಿಟಿವ್ ಪಾಲಿಟಿ ಈ ರೀತಿ ನಾಲ್ಕು ಕೇಳಿದರೆ ಇದರಲ್ಲಿ ಯಾವುದು ಸರಿಯಾದ ಅಂತೇಳಿ ಉತ್ತರ ಸರಿಯಾಗಿ ಕೊಟ್ಟಿದ್ದೀವಿ. Positive polity Auguste Comte, the Holy Family Karl Marx, the City Max Weber, the rules of sociological method Emile Durkheim ಇವರು ಬರೆದಿರ್ತಕ್ಕಂಥದ್ದು, ನೋಡ್ಕೊಳ್ಳಿ ಚೆನ್ನಾಗಿ. ನೆಕ್ಸ್ಟ್ ಇದಾದ ನಂತರ ನರ್ಮದಾ ಬಚಾವೋ ಆಂದೋಲನಕ್ಕೆ ಸಂಬಂಧಿಸಿದಂತೆ ಈ ಕೆಳಗಿನ ಹೇಳಿಕೆಗಳಲ್ಲಿ ಸರಿಯಾದುದನ್ನು ಆಯ್ಕೆ ಮಾಡಿ. ನರ್ಮದಾ ಬಚಾವೋ ಇದಕ್ಕೆ ಸಂಬಂಧಪಟ್ಟಾಗೆ ಗುಜರಾತಿನ ಸರ್ದಾರ್ ಸರೋವರದ ಸರ್ದಾರ್ ಸರೋವರದ ಯೋಜನೆಯಡಿಯಲ್ಲಿ ಕಟ್ಟಲಾದ ಅಣೆಕಟ್ಟು ಅಲ್ಲಿನ ಸ್ಥಳೀಯ ಜನರನ್ನು ಮತ್ತು ಬುಡಕಟ್ಟು ಜನರನ್ನು ನಿರ್ಗತೀಕರಣಕ್ಕೆ ಒಳಪಡಿಸಿತ್ತು. ಪರಿಸರ ಪ್ರೇಮಿ ಮೇಧಾ ಪಾಟ್ಕರ್ ಅವರ ನೇತೃತ್ವದಲ್ಲಿ ಅಣೆಕಟ್ಟು ನಿರ್ಮಾಣದ ವಿರುದ್ಧ ಅಲ್ಲಿನ ಜನರು ನರ್ಮದಾ ನದಿಯ ಸುತ್ತಮುತ್ತ ಚಳುವಳಿಯನ್ನು ನಡೆಸಿದರು. ಉತ್ತರ ಎ ಮತ್ತು ಬಿ ಎರಡೂ ಕೂಡ ಸರಿಯಾಗಿದ್ದಾವೆ ಅಂತಕ್ಕಂಥದ್ದು ಇಲ್ಲಿ. ನೆಕ್ಸ್ಟ್ ಎ ಪಟ್ಟಿಯನ್ನು ಬಿ ಪಟ್ಟಿಯೊಂದಿಗೆ ಹೊಂದಿಸಿ ಸರಿಯಾದ ಉತ್ತರವನ್ನು ಆಯ್ಕೆ ಮಾಡಿ ಅಂತೇಳಿ ಕೇಳಿದ್ದಾರೆ. ಇಲ್ಲಿ ಈ ರೀತಿ ಆಪ್ಷನ್ಗಳನ್ನ ಕೊಟ್ಟಿರ್ತಾರೆ. ಇಲ್ಲಿ ಸರಿಯಾದಂಥ ಉತ್ತರ ಚಿಪ್ಕೋ ಚಳುವಳಿ ತೆಹಿರಿ ಗರ್ವಾಲ್ ಅಂತಕ್ಕಂಥದ್ದು. ಬಿಗೆ ಅಪ್ಪಿಕೋ ಚಳುವಳಿ ಸಲ್ಯಾನಿ ಗ್ರಾಮ. ಇಲ್ಲಿ ಸರಿಯಾಗಿ ಮ್ಯಾಚ್ ಕೊಟ್ಟಿರೋದಿಲ್ಲ, ಇಲ್ಲಿ ಏನು ಆಪ್ಷನ್ ಇದೆ ಅದನ್ನು ನೋಡ್ಕೊಳ್ಳಿ. ಮೌನ ಕಡಿಮೆ ಆಂದೋಲನ ಕೇರಳ. ಕೈಗಾ ವಿರೋಧಿ ಚಳುವಳಿ ಬಂದು ಉತ್ತರ ಕನ್ನಡ ಕಾರವಾರದಲ್ಲಿ ನಡೀತಕ್ಕಂಥದ್ದು. ನೆಕ್ಸ್ಟ್ ಇದಿಷ್ಟು ವಿಚಾರವನ್ನು ನೋಡ್ಕೊಳ್ಳಿ. ನೆಕ್ಸ್ಟ್ ಮುಂದೆ ಹೋಗೋಣ. ವ್ಯವಹಾರ ವಿಕಾಸನದ ಮೊದಲ ಹಂತ, ವ್ಯವಹಾರ ವಿಕಾಸನ ಇದು ವ್ಯವಹಾರ ಅಧ್ಯಯನಕ್ಕೆ ಸಂಬಂಧಪಟ್ಟಿದ್ದು ಸ್ನೇಹಿತರೆ, ನೋಡ್ಕೊಳ್ಳಿ. ಕೃಷಿ ಅಂತನ, ಪ್ರಾಣಿ ಸಾಕಾಣಿಕೆ ಅಂತನ, ಕುಶಲಕರ್ಮಿಗಳ ಅಂತನ, ಬೇಟೆಗಾರಿಕೆ ಮತ್ತು ಮೀನು ಹಿಡಿಯುವ ಅಂತನ ಅಂತ ಈಸಿ ಇದೆ. ಬೇಟೆಗಾರಿಕೆ ಮತ್ತು ಮೀನು ಹಿಡಿಯುವ ಅಂತ ವ್ಯವಹಾರ ವಿಕಾಸನದ ಮೊದಲ ಹಂತ ಆಗಿರುತ್ತೆ. ಕೆಳಗಿನ ಗುಣಲಕ್ಷಣಗಳನ್ನು ಓದಿರಿ. ಈ ಸಮಾಜವು ಬಹಳ ಚಿಕ್ಕದಾದ ಹಾಗೂ ಅಲ್ಲಲ್ಲಿ ಚದುರಿದ ಮಾನವ ಸಂಪನ್ಮೂಲಗಳನ್ನು ಒಳಗೊಂಡಿದೆ. ಬಿ ಆಪ್ಷನ್, ಬಿ ಹೇಳಿಕೆ. ಈ ಸಮಾಜದಲ್ಲಿ ಸಂಪತ್ತು ಸಂಗ್ರಹಿಸುವ ಬಲವಾದ ಇಚ್ಛೆ ಕಾಣಿಸದು. ಇಡೀ ಸಮಾಜವೇ ಇಲ್ಲಿ ಬಂಧುತ್ವದ ಸಂಬಂಧಗಳ ಆಧಾರದ ಮೇಲೆ ಎಣೆದುಕೊಂಡಿದೆ. ಇಲ್ಲಿ ರಾಜಕೀಯ ಸಂಸ್ಥೆಗಳಿಲ್ಲ. ಮೇಲಿನ ಗುಣಲಕ್ಷಣಗಳು ಸಂಬಂಧಿಸಿರುವ ಸಮಾಜ ಯಾವುದು ಅಂತೇಳಿ ಕೇಳಿದ್ದಾರೆ. ಇದು ಕೂಡ ಬೇಟೆಯಾಡುವ ಮತ್ತು ಆಹಾರ ಸಂಗ್ರಹಿಸುವ ಸಮಾಜ ಅಂತೇಳಿ ನೋಡಿ. ಈ ರೀತಿ ಹೇಳಿಕೆಗಳು ಕೊಟ್ಟಾಗ ನಾವು ತುಂಬಾ ಡೀಪ್ ಆಗಿ ಓದ್ಕೊಂಡಿರ್ಬೇಕಾಗತ್ತೆ, ನೋಡ್ಕೊಳ್ಳಿ. ನೆಕ್ಸ್ಟ್ ಮುಂದೆ ಹೋಗೋಣ. ಕೆಳಗಿನ ಹೇಳಿಕೆಗಳನ್ನು ಓದಿರಿ ಮತ್ತು ಗ್ರಾಮ ಸಮುದಾಯದ ಲಕ್ಷಣಗಳಿಗೆ ಸಂಬಂಧಿಸಿದಂತೆ ಸರಿಯಾದ ಉತ್ತರವನ್ನು ಆಯ್ಕೆ ಮಾಡಿ ಅಂತೇಳಿ ಕೇಳಿದ್ದಾರೆ. ಯಾವುದಂತಂದ್ರೆ ಈತ ಕೇಳಿದ್ದಾರೆ ಚಿಕ್ಕ ಗಾತ್ರದ ಕುಟುಂಬ, ಸಾಮಾಜಿಕ ಐಕ್ಯತೆ, ಅನಾಮಿಕತೆ, ಸರಳತೆ ಅಂತೇಳಿ. ಗ್ರಾಮ ಸಮುದಾಯದ ಲಕ್ಷಣಗಳಿಗೆ ಸಂಬಂಧಿಸಿದಂತೆ ಸರಿಯಾದ ಹೇಳಿಕೆ ಯಾವುದು ಅಂತೇಳಿ. ಇಲ್ಲಿ ನಾಲ್ಕನೇದು ಬಿ ಮತ್ತು ಡಿ ಮಾತ್ರ ಸರಿ. ಬಿ ಮತ್ತು ಡಿ, ಸಾಮಾಜಿಕ ಐಕ್ಯತೆ ಮತ್ತು ಸರಳತೆ ಇವು ಗ್ರಾಮ ಸಮುದಾಯದಲ್ಲಿ ಕಂಡು ಬರ್ತವೆ. ಚಿಕ್ಕ ಕುಟುಂಬ ಏನು ಕಂಡು ಬರೋದಿಲ್ಲ, ಆಲ್ಮೋಸ್ಟ್ ಅವಿಭಕ್ತ ಕುಟುಂಬಗಳ ಕಂಡು ಬರ್ತವೆ. ಜೊತೆಗೆ ಅನಾಮಿಕತೆ ಏನಿರೋದಿಲ್ಲ, ಅಲ್ಲಿ ಯಾರೋ ನಮಗೆ ಗೊತ್ತಿಲ್ಲ ಅನ್ನೋ ಥರ ಇರೋದಿಲ್ಲ. ಹಾಗಾಗಿ ಇಲ್ಲಿ ಹಳ್ಳಿಗಳಲ್ಲಾದರೆ ಸಾಮಾಜಿಕ ಐಕ್ಯತೆ ಇರುತ್ತೆ ಮತ್ತು ಸರಳ ಜೀವನ ನಡೆಯುತ್ತೆ. ಈ ಚಿಕ್ಕ ಗಾತ್ರದ ಕುಟುಂಬ ಅನಾಮಿಕತೆ ಬಂದು ಸಿಟಿಗಳಲ್ಲಿ, ನಗರ ಸಮುದಾಯದಲ್ಲಿ ಕಂಡು ಬರುತ್ತೆ, ನೋಡ್ಕೊಳ್ಳಿ. ನೆಕ್ಸ್ಟ್ ಕೆಳಗಿನ ವಾಕ್ಯಗಳನ್ನು ಓದಿ. ಸಾಮಾಜಿಕ ಹಾಗೂ ಆರ್ಥಿಕ ಪರಿವರ್ತನೆ, ಸಮಾಜದ ಎಲ್ಲ ಅಂಗಗಳಲ್ಲಿಯೂ ಶ್ರಮ ವಿಭಜನೆ, ಈ ಮೇಲಿನ ಲಕ್ಷಣಗಳು ಸಂಬಂಧಿಸಿರುವುದು ಯಾವುದು ಅಂತೇಳಿ ಮತ್ತೆ ಅದೇ ಒಂದು ಪ್ರಶ್ನೆ ಬಂದಿದೆ. ಇದು ಕೈಗಾರಿಕಾ ಸಮಾಜಕ್ಕೆ ಸಂಬಂಧಪಟ್ಟಿದೆ. ಸಾಮಾಜಿಕ ಹಾಗೂ ಆರ್ಥಿಕ ಪರಿವರ್ತನೆ, ಸಮಾಜದ ಎಲ್ಲ ಅಂಗಗಳಲ್ಲಿಯೂ ಶ್ರಮ ವಿಭಜನೆ, ಇದು ಕೈಗಾರಿಕಾ ಸಮಾಜ. ನೋಡ್ಕೊಳ್ಳಿ, ಯಾಕೆಂದ್ರೆ ಇದು ಬರುವ ನಾಲ್ಕು ಪ್ರಶ್ನೆಗಳಿದ್ರ ಮೇಲೆ ಆದ. ಹಾಗಾಗಿ ಕೆಳಗಿನ ಹೇಳಿಕೆಗಳ ನೀಡಿರುವ ಎಲ್ಲ ಹೇಳಿಕೆಗಳನ್ನು ಓದಿರಿ ಅಂತೇಳಿ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಕೊಟ್ಟಿದ್ದಾರೆ. ಪಿತೃಪ್ರಧಾನ ಕುಟುಂಬಗಳು ಪ್ರಾಚೀನ ಭಾರತ, ಚೀನಾ, ರೋಮ್, ಈಜಿಪ್ಟ್ ಮೊದಲಾದ ದೇಶಗಳಲ್ಲಿ ಇಂದಿನಿಂದಲೂ ಅಸ್ತಿತ್ವದಲ್ಲಿದ್ದು ಈಗಲೂ ಮುಂದುವರೆದುಕೊಂಡು ಬರುತ್ತಿದೆ. ಕೇರಳ ರಾಜ್ಯದ ನಾಯರ್ ಸಮುದಾಯ ಹಾಗೂ ಭಾರತದ ಈಶಾನ್ಯ ರಾಜ್ಯಗಳ ಕೆಲವು ಆದಿವಾಸಿ ಸಮುದಾಯಗಳು ಮಾತೃಪ್ರಧಾನ ಕುಟುಂಬ ವ್ಯವಸ್ಥೆಯನ್ನು ಹೊಂದಿವೆ. ಸಂವಿಧಾನ ಸಂವಿಧಾನದ ಇಪ್ಪತ್ತೇಳನೇ ವಿಧಿಯು ಅಸ್ಪೃಶ್ಯತೆ ಆಚರಣೆಯನ್ನು ನಿಷೇಧಿಸಿದೆ. ಮಾನವ ಕುಲ ತಾನೊಂದೇ ಒಲಂ ಎಂದು ಹೇಳಿದವರು ಪಂಪ. ಈ ಮೇಲಿನ ಹೇಳಿಕೆಗಳಿಗೆ ಸಂಬಂಧಿಸಿದಂತೆ ಸರಿಯಾದ ಆಯ್ಕೆಯನ್ನು ಮಾಡಿ ಅಂತ ಹೇಳಿದ್ದಾರೆ. ಇಲ್ಲಿ ಒಂದು ಮಾತ್ರ, ಎರಡು ಹೇಳಿಕೆಗಳಂತ ಹೇಳಿ ಮೂರು ಹೇಳಿಕೆಗಳು ಮಾತ್ರ ಸರಿಯಾಗಿದ್ದಾವೆ ಅಂತ ಹೇಳಿ ಸ್ನೇಹಿತರೆ ನೋಡ್ಕೊಳ್ಳಿ. ನೆಕ್ಸ್ಟು ಹೊಂದಿಸಿ ಬರೆಯಿರಿ. ಚಿಂತಕರು ಮತ್ತು ಮಾಧ್ಯಮಗಳ ಮಹತ್ವ, ಸರಿ ಉತ್ತರವನ್ನೇ ಕೊಟ್ಟಿದ್ದೀವಿ. ರಾಬರ್ಟ್ ಪುಟ್ನಮ್ ಸಾಮಾಜಿಕ ಬಂಡವಾಳ, ಹಾರ್ಕ್ ಹೈಯರ್ ಸಾಂಸ್ಕೃತಿಕ ಉದ್ದಿಮೆ, ಜರ್ಗಿನ್ ಹೆಬರ್ಮಾಸ್ ಸಾಮಾಜಿಕ ವಲಯ, ಜೀನ್ ಬುಡ್ರಿಲಾರ್ಡ್ ಕೃತಜ್ಞ ಕೃತಕ ನೈಜತೆ. ಈ ರೀತಿ ಕೇಳಿದರೆ, ಚಿಂತಕರನ್ನ ಕೇಳಿದರೆ ನೋಡ್ಕೊಳ್ಳಿ, ಸಾರ್ವಜನಿಕ ಆಡಳಿತ ಮತ್ತು ವ್ಯವಹಾರ ಅಧ್ಯಯನಕ್ಕೆ ಸಂಬಂಧಪಟ್ಟ ಹಾಗೆ. ನೆಕ್ಸ್ಟ್ ಇದಾದ ನಂತರ ಅಂತಾರಾಷ್ಟ್ರೀಯ ಅರಿವನ್ನು ಮೂಡಿಸುವ ಮೂಡಿಸುವುದರಿಂದ ಬೆಳೆಯುವ ಕೌಶಲ್ಯ ಏನು ಅಂತೇಳಿ, ಮೌಲ್ಯ ಏನು ಅಂತೇಳಿ ಕೇಳಿದ್ದಾರೆ. ನಾಯಕತ್ವ ಬೆಳೆಯುತ್ತಾ ವಿಶ್ವ ಭ್ರಾತೃತ್ವನ, ಸಹಕಾರನ, ಸೋದರತ್ವನ, ವಿಶ್ವ ಭ್ರಾತೃತ್ವ ಅಂತಾರಾಷ್ಟ್ರೀಯ ಅರಿವನ್ನು ಮೂಡಿಸೋದ್ರಿಂದ. ನೆಕ್ಸ್ಟು, ಶಸ್ತ್ರಗಳನ್ನು ಹೊಂದಿದ ಈ ಜಗತ್ತು ಕೇವಲ ಹಣವನ್ನು ಮಾತ್ರ ಪೋಲು ಮಾಡುವುದಿಲ್ಲ, ಬದಲಾಗಿ ಕಾರ್ಮಿಕರ ಬೆವರನ್ನು, ವಿಜ್ಞಾನಿಗಳ ಬುದ್ಧಿವಂತಿಕೆಯನ್ನು ಹಾಗೂ ಮಕ್ಕಳ ಆಸೆಯನ್ನು ವ್ಯಯಗೊಳಿಸುತ್ತದೆ ಅಂತ ಹೇಳಿದವರು ಯಾರು ಅಂತೇಳಿ ಕೇಳಿದ್ದಾರೆ. I ಐಸನ್ ಓವರ್ ಅಂತಕ್ಕಂಥವ್ರು ಈ ಹೇಳಿಕೆಯನ್ನು ನೀಡ್ತಾರೆ. ನೆಕ್ಸ್ಟ್ ಮುಂದೆ ಹೋಗೋಣ. ಬ್ಯಾಂಕಿಂಗ್ ಉದ್ಯಮದ ತೊಟ್ಟಿಲು ಎಂದು ಕರೆಯಲಾಗುವ ಜಿಲ್ಲೆಗಳು ಯಾವುದು ಅಂತ ಹೇಳಿ ಕೇಳಿದ್ದಾರೆ. ಇಲ್ಲಿ ಸರಿಯಾದಂಥ ಉತ್ತರ ದಕ್ಷಿಣ ಕನ್ನಡ ಮತ್ತು ಉಡುಪಿ ಬ್ಯಾಂಕಿಂಗ್ ಉದ್ಯಮಗಳ ತೊಟ್ಟಿಲು ಅಂತೇಳಿ ದಕ್ಷಿಣ ಕನ್ನಡ ಮತ್ತು ಉಡುಪಿಯನ್ನು ಕರೀತಾರೆ. ನೆಕ್ಸ್ಟ್ ಇದಾದ ನಂತರ ಪ್ರಪಂಚದ ಮೊದಲ ಸಹಕಾರ ಸಂಘ ರಾಬರ್ಟ್ ಓವನ್ ರವರಿಂದ ಸ್ಥಾಪಿಸಲ್ಪಟ್ಟ ವರ್ಷ ಯಾವುದು ಅಂತೇಳಿ ಇಪ್ಪತ್ನಾಲ್ಕರಲ್ಲಿ ಕೇಳಿದ್ದಾರೆ. ಸಾವಿರದ ಎಂಟುನೂರ ನಲವತ್ನಾಲ್ಕರಲ್ಲಿ ರಾಬರ್ಟ್ ಓವನ್ ಅಂತಕ್ಕಂಥವ್ರು ಪ್ರಪಂಚದ ಮೊದಲ ಸಹಕಾರಿ ಸಂಘವನ್ನು ಸ್ಥಾಪನೆ ಮಾಡ್ತಾರೆ, ಪ್ರಪಂಚದ್ದು ನೆನಪಿರಲಿ. ನೆಕ್ಸ್ಟ್ ಇದಾದ ನಂತರ ಅಸಂಘಟಿತ ಕೆಲಸಗಾರರಿಗೆ ಉದಾಹರಣೆ ಯಾವುದು ಅಂತೇಳಿ ಕೇಳಿದ್ದಾರೆ. ಕೃಷಿ ಕಾರ್ಮಿಕರು, ವಾಹನ ರಿಪೇರಿ ಮಾಡುವವರು, ಮನೆ ಕೆಲಸದವರು, ಇವರು ಜಾಬ್ ಸೆಕ್ಯೂರಿಟಿ ಇರೋದಿಲ್ಲ, ಹಾಗಾಗಿ ಇವ್ರನ್ನ ನಾವು ಅಸಂಘಟಿತ ವಲಯ ಅಂತೇಳಿ ಕರಿತೀವಿ. ಮತ್ತು ಆದಾಯ ನಿಗದಿತ ಪ್ರಮಾಣದಲ್ಲಿ ಬರ್ತಾ ಇರೋದಿಲ್ಲ, ಹಾಗಾಗಿ ಇವರು ಅಸಂಘಟಿತ ವಲಯರಾಗಿರ್ತಾರೆ. ಮೊನೆಟಾ ಜುನೋ ಎಂಬ ಪದವು ಯಾವ ಭಾಷೆಯಿಂದ ಬಂದಿದೆ ಅಂತ ಹೇಳಿದರೆ ರೋಮನ್ ಪದದಿಂದ, ರೋಮನ್ ಭಾಷೆಯಿಂದ ಬಂದಿರತಕ್ಕಂಥ ಪದ ಆಗಿರುತ್ತೆ. ನೆಕ್ಸ್ಟ್ ಇದಾದ ನಂತರ ಕೇಂದ್ರ ಸರ್ಕಾರದ ಕೆಲವೊಂದು ಯೋಜನೆಗಳ ಬಗ್ಗೆ ಕೇಳಿದ್ದಾರೆ. ಇಲ್ಲಿ ನೋಡ್ತಾ ಹೋಗೋಣ ಬನ್ನಿ ಯಾವ ಯಾವ ಯೋಜನೆಗಳನ್ನ ಕೇಳಿದ್ದಾರೆ ಅಂತೇಳಿ. ಪರಿಶಿಷ್ಟ ಜಾತಿ, ಪರಿಶಿಷ್ಟ ವರ್ಗ ಮತ್ತು ಮಹಿಳಾ ಶಿಕ್ಷಣಕ್ಕೆ ಹೆಚ್ಚು ಒತ್ತು ನೀಡಿದ ಒತ್ತು ನೀಡಿರುವ ಕೇಂದ್ರ ಸರ್ಕಾರದ ಯೋಜನೆ ಯಾವುದು ಅಂತ ಕೇಳಿದರೆ ಅನೌಪಚಾರಿಕ ಶಿಕ್ಷಣನ, ರಾಷ್ಟ್ರೀಯ ವಯಸ್ಕರ ಶಿಕ್ಷಣನ, ರಾಷ್ಟ್ರೀಯ ಶಿಕ್ಷಣ ನೀತಿನ, ರಾಷ್ಟ್ರೀಯ ಸಾಕ್ಷರತಾ ಮಿಷನ್ ಅಂತ ಹೇಳಿ ನಾಲ್ಕನೇ ಸರಿಯಾದಂಥ ಉತ್ತರ ರಾಷ್ಟ್ರೀಯ ಸಾಕ್ಷರತಾ ಮಿಷನ್ ಸಾವಿರದ ಒಂಬೈನೂರ ಎಂಬತ್ತೆಂಟು. ಓಕೆನಾ, ಇದು ಇಯರ್ ಏನು ಕೊಟ್ಟಿರಲಿಲ್ಲ ಅವರು, ಇಲ್ಲಿ ನಾನು ನಿಮಗೆ ಮಾತ್ರ ಕೊಟ್ಟಿದ್ದೀನಿ. ವಯಸ್ಕರ ಶಿಕ್ಷಣ ಯಾವಾಗ ಜಾರಿಗೆ ಬಂತು ಅಂದರೆ ಸಾವಿರದ ಒಂಬೈನೂರ ಎಪ್ಪತ್ತೆಂಟು, ರಾಷ್ಟ್ರೀಯ ಶಿಕ್ಷಣ ನೀತಿ ಬಂದಿದ್ದು ಸಾವಿರದ ಒಂಬೈನೂರ ಎಂಬತ್ತಾರು, ಸಾಕ್ಷರತಾ ಮಿಷನ್ ಬಂದಿದ್ದು ಸಾವಿರದ ಒಂಬೈನೂರ ಎಂಬತ್ತ ಎಂಟರಲ್ಲಿ. ಇವಿಷ್ಟು ವಿಚಾರವನ್ನು ನೋಡ್ಕೊಳ್ಳಿ. ಓಕೆನಾ. ನೆಕ್ಸ್ಟು, ಸ್ವಾತಂತ್ರ್ಯ ನಂತರ ಭಾರತದಲ್ಲಿ ಅನಕ್ಷರತೆ ನಿರ್ಮೂಲನಾ ಉದ್ದೇಶದಿಂದ ಮತ್ತು ವಯಸ್ಕರಿಗೆ ಜೀವನ ಪರ್ಯಂತ ಶಿಕ್ಷಣ ಮತ್ತು ಸಾಕ್ಷರತೆ ನೀಡುವ ಉದ್ದೇಶಕ್ಕಾಗಿ ಭಾರತ ಸರ್ಕಾರ ಸಾವಿರದ ಒಂಬೈನೂರ ಎಂಬತ್ತೆಂಟರಲ್ಲಿ ರಾಷ್ಟ್ರೀಯ ಸಾಕ್ಷರತಾ ಮಿಷನ್ ಅನ್ನು ಆರಂಭಿಸುತ್ತೆ. ಇದೊಂದು ವಿಚಾರ ನೆನಪಿಟ್ಕೊಳ್ಳಿ. ಅಂದಿನಿಂದ ಸೆಪ್ಟೆಂಬರ್ ಎಂಟರಂದು ಅಂತಾರಾಷ್ಟ್ರೀಯ ಸಾಕ್ಷರತಾ ದಿನವನ್ನು ಆಚರಿಸಲಾಗ್ತಾ ಇದೆ. ನೆಕ್ಸ್ಟು, ಮಾಹಿತಿ ಹಕ್ಕು ಕಾಯ್ದೆ ಜಾರಿಗೆ ಬಂದ ಆರ್ ಟಿ ಐ ಯಾವಾಗ ಜಾರಿಗೆ ಬಂತು ಅಂತ ಕೇಳಿದರೆ ಎರಡು ಸಾವಿರದ ಐದರಲ್ಲಿ. ಭಾರತ ಸರ್ಕಾರವು ಮಾಹಿತಿ ಹಕ್ಕು ಕಾಯ್ದೆಯನ್ನು ಪಾರ್ಲಿಮೆಂಟ್ ಎರಡು ಸಾವಿರದ ಐದರಲ್ಲಿ ಜೂನ್ನಲ್ಲಿ ಪಾಸ್ ಮಾಡಿತ್ತು. ಇದು ಎರಡು ಸಾವಿರದ ಐದು ಅಕ್ಟೋಬರ್ ಹನ್ನೆರಡರಿಂದ ದೇಶದಾದ್ಯಂತ ಜಾರಿಗೆ ಬರುತ್ತೆ. ಈ ಪಾಯಿಂಟನ್ನು ಎರಡು ಸಾವಿರದ ಐದು ಅಕ್ಟೋಬರ್ ಹನ್ನೆರಡು ಚೆನ್ನಾಗಿ ನೆನ್ಪಿಟ್ಕೊಳ್ಳಿ. ಪಾಸಾಗಿದ್ದು ಐದು ಜೂನ್ನಲ್ಲಿ, ಅದು ಅಂಗೀಕಾರ ಆಗಿದ್ದು ಅಕ್ಟೋಬರ್ ಎರಡು ಸಾವಿರದ ಎರಡು ಸಾವಿರದ ಐದು ಅಕ್ಟೋಬರ್ ಹನ್ನೆರಡರಂದು. ನೆಕ್ಸ್ಟ್ ಇದಾದ ನಂತರ ಪ್ರತಿಪಾದನೆ. ಹಸಿರು ಕ್ರಾಂತಿಯ ಸಮಯದಲ್ಲಿ ಸರ್ಕಾರವು ಸಹಾಯಧನ ವ್ಯವಸ್ಥೆಯನ್ನು ಜಾರಿಗೊಳಿಸಿತ್ತು. ಸಮರ್ಥನೆ, ಹಸಿರು ಕ್ರಾಂತಿಯ ತಂತ್ರಜ್ಞಾನದ ಲಾಭವು ಬಡ ಮತ್ತು ಸಣ್ಣ ರೈತರಿಗೆ ತಲುಪಿಸುವ ತಲುಪಿಸಬೇಕಾಗಿತ್ತು ಅಂತೇಳಿ ಎರಡು ಸಾವಿರದ ಹದಿನೇಳರಲ್ಲಿ. ಇಲ್ಲಿ ಎ ಮತ್ತು ಆರ್ ಎರಡೂ ಕೂಡ ಸರಿ, ಆರ್ ಏನ ಸರಿಯಾದ ವಿವರಣೆಯಾಗಿದೆ ಅಂತೇಳಿ. ಹಸಿರು ಕ್ರಾಂತಿ ಆಹಾರಗಳ ಉತ್ಪಾದನೆಯನ್ನು ಹೆಚ್ಚಿಸುವಂಥದ್ದು. ಹಸಿರು ಕ್ರಾಂತಿಯ ಪಿತಾಮಹ ನಾರ್ಮನ್ ಬೋರ್ಲಾಗ್ ಅಂತಕ್ಕಂಥವ್ರು, ಇವರು ಅಮೆರಿಕದ ಕೃಷಿ ತಜ್ಞ. ಭಾರತದ ಹಸಿರು ಕ್ರಾಂತಿ ಪಿತಾಮಹ ಸ್ವಾಮಿನಾಥನ್ ಅಂತಕ್ಕಂಥವ್ರು. ಇದಿಷ್ಟು ಕೂಡ ವಿಚಾರಗಳ ಸ್ನೇಹಿತರೆ. ನೆಕ್ಸ್ಟ್, ನೀತಿ ಆಯೋಗ ಸ್ಥಾಪನೆಯಾದಿದ್ದು ಯಾವಾಗ ಅಂತೇಳಿ ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಕೇಳಿದ್ದಾರೆ. ಇದು ಸರಿಯಾದಂಥ ಉತ್ತರ ಬಂದು ಜನವರಿ ಒಂದು ಎರಡ್ ಸಾವಿರದ ಹದಿನೈದರಲ್ಲಿ ನೀತಿ ಆಯೋಗ ಬರುತ್ತೆ ಪಂಚವಾರ್ಷಿಕ ಯೋಜನೆಗಳಿಗೆ ಬದಲಾಗಿ. ನೆಕ್ಸ್ಟ್ ಇದಾದ ನಂತರ ಪ್ರತಿ ವರ್ಷ ವಿಶ್ವ ಗ್ರಾಹಕ ಹಕ್ಕುಗಳ ದಿನವನ್ನು ಆಚರಿಸೋದು ಆಲ್ರೆಡಿ ನಿಮಗೆ ಬಂದಿದೆ ಮಾರ್ಚ್ ಹದಿನೈದು. ನೆಕ್ಸ್ಟ್ ವಿಶ್ವ ಗ್ರಾಹಕ ದಿನವನ್ನು ಯಾವಾಗ ಆಚರಿಸ್ತಾರೆ ಅಂತ ಸೇಮ್ ಅದೇ ಪ್ರಶ್ನೆ, ಮಾರ್ಚ್ ಹದಿನೈದು. ಮ ಭಾರತ ಸರ್ಕಾರವು ಮಹಿಳಾ ಸಬಲೀಕರಣ ವರ್ಷ ಎಂದು ಘೋಷಿಸಿದ ವರ್ಷ ಯಾವುದು ಅಂತ ಹೇಳಿ ಕೇಳಿದ್ದಾರೆ. ಎರಡ್ ಸಾವಿರದ ಒಂದರಲ್ಲಿ ಭಾರತ ಸರ್ಕಾರ ಮಹಿಳಾ ಸಬಲೀಕರಣ ವರ್ಷ ಅಂತ ಹೇಳಿ ಘೋಷಣೆ ಮಾಡುತ್ತೆ. ಎರಡ್ ಸಾವಿರದ ಹದಿನೇಳರ ಟಿ ಇ ಟಿ ಪ್ರಶ್ನೆ ಪತ್ರಿಕೆ ಇದು ಘೋಷಣೆ ಮಾಡಿದ್ದು ಎರಡ್ ಸಾವಿರದ ಒಂದರಲ್ಲಿ. ಓಕೆನಾ. ನೆಕ್ಸ್ಟು ಸಾವಿರದ ಒಂಬೈನೂರ ಎಪ್ಪತ್ತ ಒಂದರಲ್ಲಿ ಇಪ್ಪತ್ತು ವರ್ಷಗಳ ಶಾಂತಿ, ಮೈತ್ರಿ ಹಾಗೂ ಸಹಕಾರ ಒಪ್ಪಂದಕ್ಕೆ ಸಹಿ ಹಾಕಿದ ದೇಶಗಳು ಯಾವುದು ಅಂತೇಳಿ ಪ್ರಶ್ನೆ ಕೇಳಿದ್ದಾರೆ ಎರಡ್ ಸಾವಿರದ ಇಪ್ಪತ್ತ್ಮೂರರಲ್ಲಿ. ಯಾವುದಂದ್ರೆ ಭಾರತ ಮತ್ತು ರಷ್ಯಾ. ಇವು ಇಪ್ಪತ್ತು ವರ್ಷಗಳ ಮೈತ್ರಿಗೆ ಸಂಬಂಧಪಟ್ಟ ಹಾಗೆ ಒಪ್ಪಂದಗಳಿಗೆ ಸಹಿಯನ್ನು ಹಾಕ್ತವೆ, ನೆನ್ಪಿಟ್ಕೊಳ್ಳಿ. ಯಾಕೆಂದರೆ ಚೀನಾದ ಜೊತೆ ನಿರಂತರವಾಗಿ ಯುದ್ಧದ ಕಾರ್ಮೋಡಿದೆ, ಪಾಕಿಸ್ತಾನದ ಜೊತೆಗೆ ನಡೀತಲೇ ಇದೆ ಯುದ್ಧ, ಶ್ರೀಲಂಕಾದ ಜೊತೆಗೆ ಯುದ್ಧ ನಡೆಯುವಂಥ ಸಂದರ್ಭ ಬಂದು ಚೀನಾಗೆ ಸಪೋರ್ಟ್ ಮಾಡ್ತಿದೆ ಅಂತ ಅದು ನಿಂತಿದೆ. ಈಗ ಸದ್ಯಕ್ಕೆ ಒಪ್ಪಂದ ನಮ್ಮ ಯಾರ ಜೊತೆ ಇದೆ ಅಂತಂದರೆ ಭಾರತ ಮತ್ತು ರಷ್ಯಾದ ನಡುವೆ ಒಪ್ಪಂದ ಇದೆ. ನೆಕ್ಸ್ಟು ಬಾಲಕಾರ್ಮಿಕ, ಇನ್ನೆರಡು ಪ್ರಶ್ನೆ ಇದೆ ನೋಡ್ಕೊಂಬಿಡಿ ಇದನ್ನ. ಬಾಲಕಾರ್ಮಿಕ ಪದ್ಧತಿಯ ಸಮಸ್ಯೆಯನ್ನು ತೊಡೆದು ಹಾಕಲು ಕೈಗೊಂಡಿರುವ ಕ್ರಮಗಳಿಗೆ ಸಂಬಂಧಿಸಿದಂತೆ ತಪ್ಪಾಗಿರುವ ಹೇಳಿಕೆಯನ್ನು ಆರಿಸಿ ಅಂತೇಳಿ. ಸಾವಿರದ ಒಂಬೈನೂರ ಎಂಬತ್ತೆಂಟರಲ್ಲಿ ರಾಷ್ಟ್ರೀಯ ಬಾಲಕಾರ್ಮಿಕ ಯೋಜನೆಯನ್ನು ಜಾರಿಗೊಳಿಸಲಾಯಿತು. ಸಾವಿರದ ಒಂಬೈನೂರ ಎಂಬತ್ತೇಳರಲ್ಲಿ ಬಾಲಕಾರ್ಮಿಕ ಕಲ್ಯಾಣಕ್ಕಾಗಿ ರಾಷ್ಟ್ರೀಯ ನೀತಿಯನ್ನು ಜಾರಿಗೊಳಿಸಲಾಯಿತು. ಎರಡ್ ಸಾವಿರದ ಆರರಲ್ಲಿ ಬಾಲಕಾರ್ಮಿಕ ಬಾಲಶ್ರಮ ನಿರ್ಮೂಲನಾ ಮತ್ತು ಪುನರ್ವಸತೀಕರಣ ಕಾಯ್ದೆಯನ್ನು ಜಾರಿಗೆ ಬಂದಿತ್ತು ಅಂತೇಳಿ. ನಾಲ್ಕನೇದು ಬಾಲಕಾರ್ಮಿಕ ನಿಷೇಧ ಮತ್ತು ನಿಯಂತ್ರಣ ಕಾಯ್ದೆಯನ್ನು ಸಾವಿರದ ಒಂಬೈನೂರ ಎಂಬತ್ತೈದರಲ್ಲಿ ಜಾರಿಗೊಳಿಸಲಾಯಿತು ಅಂತೇಳಿ. ಉತ್ತರ ಬಂದು ತಪ್ಪಾಗಿರುವ ಹೇಳಿಕೆ ಯಾವುದು ಅಂತಂದರೆ ಬಾಲಕಾರ್ಮಿಕ ನಿಷೇಧ ಮತ್ತು ನಿಯಂತ್ರಣ ಕಾಯ್ದೆಯನ್ನು ಸಾವಿರದ ಒಂಬೈನೂರ ಎಂಬತ್ತೈದರಲ್ಲಿ ಜಾರಿಗೊಳಿಸಲಾಯಿತು ಅಂತಕ್ಕಂಥದ್ದು. ಕೆಳಗಿನ ಹೇಳಿಕೆಗಳನ್ನು ಓದಿ ಸರಿಯಾದ ಉತ್ತರವನ್ನು ಆರಿಸಿ ಅಂತ. ಬಾಲ ವಿವಾಹ ನಿಷೇಧ ಕಾಯ್ದೆ ಎರಡ್ ಸಾವಿರದ ಆರರಲ್ಲಿ ಜಾರಿಗೆ ಬಂದಿತ್ತು. ಭಾರತವು ಮಕ್ಕಳ ಹಕ್ಕುಗಳ ಒಡಂಬಡಿಕೆಗೆ ಸಾವಿರದ ಒಂಬೈನೂರ ತೊಂಬತ್ಮೂರರಲ್ಲಿ ಸಹಿ ಮಾಡಿತು.
ಪ್ರಸವ ಪೂರ್ವ ಲಿಂಗ ಪರೀಕ್ಷೆ ಪ್ರತಿಬಂಧಕ ಕಾಯ್ದೆ ಸಾವಿರದ ಒಂಬೈನೂರ ತೊಂಬತ್ನಾಲ್ಕರಲ್ಲಿ ಜಾರಿಗೆ ತರಲಾಯಿತು. ಮಕ್ಕಳ ಸಹಾಯವಾಣಿ ಸಂಖ್ಯೆ ಹತ್ತು ತೊಂಬತ್ತೆರಡು ಆಗಿದೆ. ಇದರಲ್ಲಿ ಎ ಬಿ ಸಿ ಡಿ ಯಾವುದು ಅಂತ ಎ ಮತ್ತು ಸಿ ಮಾತ್ರ ಸರಿಯಾಗಿದೆ ಅಂತೇಳಿ. ಎ ಬಾಲಕಾರ್ಮಿಕ ನಿಷೇಧ ಕಾಯ್ದೆ ಎರಡು ಸಾವಿರದ ಆರರಲ್ಲಿ ಜಾರಿಗೆ ಬಂದಿತ್ತು. ಪ್ರಸವ ಪೂರ್ವ ಲಿಂಗ ಪರೀಕ್ಷೆ ಪ್ರತಿಬಂಧಕ ಕಾಯ್ದೆ ಸಾವಿರದ ಒಂಬೈನೂರ ತೊಂಬತ್ನಾಲ್ಕರಲ್ಲಿ ಜಾರಿಗೆ ತರಲಾಯಿತು ಅಂತಕ್ಕಂಥದ್ದು ಸರಿಯಾದಂಥ ಉತ್ತರ ಆಗಿದೆ ಸ್ನೇಹಿತರೆ, ನೋಡ್ಕೊಳ್ಳಿ. ಇದಿಷ್ಟು ಕೂಡ ಸಮ ಸಮಾಜಶಾಸ್ತ್ರ ಅಧ್ಯಯನ, ಸಾರ್ವಜನಿಕ ಆಡಳಿತ ಮತ್ತು ವ್ಯವಹಾರ ಅಧ್ಯಯನಕ್ಕೆ ಸಂಬಂಧಪಟ್ಟಂಥ ಪ್ರಶ್ನೆಗಳು ಸ್ನೇಹಿತರೆ. ಇದು ನಿಮಗೆ ಟಿ ಟಿಗೆ ತುಂಬ ಅನುಕೂಲ ಆಗುತ್ತೆ ಅಂತ ಹೇಳ್ತಾ, ಏನಾದರೂ ವಿಚಾರಗಳಿದ್ದರೆ ಕಮೆಂಟ್ ಮುಖಾಂತರ ತಿಳಿಸ್ಕೊಡಿ ಅಂತ ಹೇಳ್ತಾ ಇಂದಿನ ತರಗತಿಗೆ ಎಲ್ಲರಿಗೂ ಕೂಡ ಧನ್ಯವಾದಗಳು.